ನಮಸ್ಕಾರ ಫ್ರೆಂಡ್ಸ್, ನಾನು ಶೋಭಾ ಮಾತಾಡ್ತಾ ಇದ್ದೀನಿ my YouTube channel. ಇವತ್ತು ಬೆಳಗ್ಗೆಯಿಂದ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಮಳೆ ಬರೋ ಥರ ಆಗಿತ್ತು, ಹಾಗಾಗಿ ಗಿಡಗಳಿಗೆ ಸ್ವಲ್ಪ ದಿನದಿಂದ ನೀರು ಹಾಕಿಲ್ಲ, ಸ್ವಲ್ಪ ಬಾಡೋಗಿತ್ತು. ಇದು ಮನಿ ಪ್ಲ್ಯಾಂಟು ಬಾಡೋಗಿರೋದ್ರಿಂದ ನೋಡ್ತಾ ಇದ್ದೆ ಯಾವ ರೀತಿ ಆಗಿದೆ ಅಂತ. ಇನ್ನು ಅದು ಗೋಡೆ ಮೇಲಿರೋದು ಸ್ವಲ್ಪ ಗಿಡಗಳೆಲ್ಲ ಸ್ವಲ್ಪ ಚೆನ್ನಾಗಿ ಚಿಗುರಾಗಿತ್ತು. ಹಾಗೆ ನೋಡಿ, ಒಂದು ತೆಂಗಿನ ಮರ ಇದೆಯಲ್ವ ಚಿಕ್ಕದು, ಅದು ನಮ್ಮ ಮನೆ ಒಳಗಡೆ ದೇವ್ರ ರೂಮಲ್ಲಿತ್ತು, ಅದು ಇವಾಗ ಚೆನ್ನಾಗಾಗಿದೆ. ಓಕೆ, ನಾನು ಇವಾಗ ಮೀಶೋಯಿಂದ ಒಂದು ಆರ್ಡ್ರ್ ತರಿಸ್ಕೊಂಡಿದ್ದೆ, ಅದು ಇವಾಗ ಓಪನ್ ಮಾಡ್ತಾಯಿದ್ದೀನಿ. ಏನಂತ ನಿಮಗೆ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ. ನಮ್ಮ ಮನೆಯಲ್ಲಿ ಅದು ಐಟಮ್ಸು ಇತ್ತು. ನನಗೆ ಮತ್ತೆ ಅದು ಮತ್ತೆ ಬೇಕಾಗಿತ್ತು, ಚೆನ್ನಾಗಿರುತ್ತೆ ಅಂತೇಳಿ ಮೀಶೋದಲ್ಲಿ ಚೆಕ್ ಮಾಡ್ತಾಯಿದ್ದೆ, ಹೀಗೆ ಏನಾದರೂ ಇದೆಯಾ ಅಂತ ಹೇಳ್ಬಿಟ್ಟು, ಚೆನ್ನಾಗಿರೋದು ಆಫರಲ್ಲಿ ಏನಾದರೂ ಚೆನ್ನಾಗಿರೋದು ಇದೆಯಾ ಅಂತ. ಇದು ಐಟಮ್ಸು ನನಗೆ ಇಷ್ಟ ಆಯಿತು, ಚೆನ್ನಾಗಿ ಕಾಣಿಸ್ತು, ಹಾಗಾಗಿ ನಾನಿವಾಗ ಪರ್ಚೇಸ್ ಮಾಡಿದ್ದೀನಿ. ಅದು ಏನಂತ ನಿಮಗೆ ಇವಾಗ ಓಪನ್ ಮಾಡಿ ತೋರಿಸ್ತೀನಿ, ಗೊತ್ತಾಗುತ್ತೆ. ತುಂಬ ದಿನ ಆಗಿತ್ತು ನಾನು ಮೀಶೋದಲ್ಲಿ ಏನು ತರಿಸ್ಕೊಂಡು. ಈ ಟೈಮ್ ತರಿಸ್ಕೊಂಡಿದ್ದೀನಿ. ಅಂದರೆ 6 ಮಂತ್ ಆದಮೇಲೆ, 7 ಮಂತ್ ಆದಮೇಲೆ ಈ ಥರ ಲೇಟಾಗಿ ಲೇಟಾಗಿ ತರಿಸ್ಕೊತಾ ಇರ್ತೀನಿ. ಯಾಕಂದರೆ ನಾನು ಹೊರಗಡೆ ಹೋಗ್ತಾ ಇರ್ತೀನಲ್ವ, ಆವಾಗವಾಗಲೇ ಏನಾರು ತಗೊಂಡು ಬರ್ತಾನೆ ಇರ್ತೀನಿ. ಇನ್ನು ಮನೆಗೆ ಕುಕ್ಕಿಂಗ್ ಐಟಮ್ಸ್ ಏನಾದರೂ ಬೇಕಾದರೆ ಪಾತ್ರೆಗಳಂಥದ್ದೆಲ್ಲ ಮೀಶೋದಲ್ಲೇ ತರಿಸ್ಕೊತೀನಿ. ಇಲ್ಲಾಂದರೆ ಮನೆ ಮುಂದೆ ಇಲ್ಲಿ ಸ್ವಲ್ಪ ಗೊತ್ತಿರೋ ಅಂಥವ್ರು ಬರ್ತಾರೆ, ಅವ್ರ ಹತ್ರನೂ ತೊಗೊತೀನಿ ಗೊತ್ತಿರೋ ಅಂಥದ್ದು. ಇಲ್ಲ ಹೊರಗಡೆ ಅಂಗಡಿನಲ್ಲಿ ತೊಗೊತಾ ಇರ್ತೀನಿ. ನೋಡಿ, ಈ ರೀತಿ ನಾನು ತೊಗೊಂಡಿರೋಂಥ ಪಾತ್ರೆ. ಇದು ಲಿಡ್ಡು ಬಂದಿದೆ ಜೊತೆಗೆ, ಒಗ್ಗರಣೆ ಮಾಡೋದಕ್ಕೆ ಪಾತ್ರೆ, ಬಾಣಲಿ ಅಂತ ಹೇಳ್ಬೋದು. ನಾನ್ ಸ್ಟಿಕ್ ತವ ಇದು. ಇದು ಎರಡು ಜೊತೆಯಲ್ಲೇ ಇದೆ. ಆಫರ್ ಇತ್ತು ನಾನು ಪರ್ಚೇಸ್ ಮಾಡಿದಾಗ, ಬಟ್ ಲಾಸ್ಟ್ ಟೈಮ್ ಬಂದೋಗಿದ್ರು. ಸಂಡೇ ನಾನು ಡಿ ಮಾರ್ಟಿಗೆ ಹೋಗಿದ್ದೆ, ಹಾಲಿಡೇ ಇತ್ತು ಅಂತ ಹೇಳ್ಬಿಟ್ಟು, ನಮ್ಮ ಹಸ್ಬೆಂಡಿಗೆ ರಜೆ ಇತ್ತು, ಹಾಗಾಗಿ ಕರ್ಕೊಂಡೋಗಿದ್ರು. ಅದಕ್ಕಾಗಿ ನಾನು ಮತ್ತೆ ರಿಟರ್ನ್ ಬರೋದಕ್ಕಾಗಲ್ಲ, ಲೇಟಾಗುತ್ತೆ ಅಂತೇಳಿ ಕ್ಯಾನ್ಸಲ್ ಮಾಡಿದರು ಅವರು ಆರ್ಡ್ರ್. ಇನ್ನೊಂದು ಟೈಮ್ ನಾನೇನ ಬುಕ್ ಮಾಡಿ ತರಿಸ್ಕೊಂಡಿದ್ದೀನಿ. ಈ ರೀತಿ ಚೆನ್ನಾಗಿತ್ತು. ಅದೇ ಐಟಮ್ಸ್ನ ನಾನು ಮತ್ತೆ ಆರ್ಡ್ರ್ ಮಾಡಿದೆ, ಅದೇ ಐಟಮ್ ಬಂದಿದೆ ಇವಾಗ, ಚೆನ್ನಾಗಿದೆ. ತುಂಬ ವೆಯ್ಟು ಸ್ವಲ್ಪ ಮೀಡಿಯಮಾಗಿ ಇದೆ, ಕ್ವಾಲಿಟಿಯಾಗೂ ಚೆನ್ನಾಗಿದೆ. ಆ ಲಿಡ್ಡು ನನಗೆ ಎಲ್ಲ ತುಂಬಾ ಇಷ್ಟ ಆಯಿತು. ಪಾತ್ರೆಯೂ ಕೂಡ ಚೆನ್ನಾಗಿದೆ ತೂಕವಾಗಿ. ದೊಡ್ಡದಾಗೇ ಇದೆ. ನಾನು 345 ರೂಪಾಯಿ ಪೇ ಮಾಡಿರೋದು ಇದಕ್ಕೆ. ಕೊಡ್ಬೋದು, ಇಷ್ಟು ಚೆನ್ನಾಗಿದೆ. ಮನೆಯಲ್ಲಿ 2-3 ಪಾತ್ರೆ ಇತ್ತು, ಬಟ್ ನಾನು ಅದ್ರ ಸಿಲ್ವರ್ ಆಗಿರೋದ್ರಿಂದ ಹಾಗಲಕಾಯಿ ಇದು ಏನಾದ್ರು ಕಾಳು ಎಲ್ಲ ಹುರಿತಾ ಇರ್ತೀನಲ್ವ, ಹಾಗಾಗಿ ಅದು ಕಪ್ಪಗಾಗಿತ್ತು. ಹಾಗಾಗಿ ಕಪ್ಪಗಾಗಿರೋದ್ರಿಂದ ಚೆನ್ನಾಗಿರಲ್ಲ ವೀಡಿಯೋಗೆ ಅಂತ ಹೇಳ್ಬಿಟ್ಟು ನಾನು ಇನ್ನೊಂದು ಈ ಥರ ಪಾತ್ರೆ ತರಿಸ್ಕೊಂಡಿದ್ದೀನಿ. ಇದೇ ಥರದ್ದೇ ಸ್ಟೀಲಲ್ಲಿ ಒಂದು ಪಾತ್ರೆ ಇದೆ, ಅದು ತೀರಾ ದೊಡ್ಡದಾಗುತ್ತೆ, ಎನಿ ಟೈಮ್ ತಿಂಡಿ ಮಾಡೋದಕ್ಕಾಗಲ್ಲ ಯಾವಾಗಲೂ ಅಂತ ಹೇಳ್ಬಿಟ್ಟು ನಾನು ಈ ಪಾತ್ರೆನ ತರಿಸ್ಕೊಂಡಿದ್ದೀನಿ ಇವಾಗ ಮೀಶೋದಲ್ಲಿ. ಏನಾದರೂ ಇಷ್ಟ ಆದರೆ ನಿಮಗೆ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಶೇರ್ ಮಾಡಿರ್ತೀನಿ, ಬೈ ಮಾಡ್ಕೋಬೋದು.
ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಿರೋದೆಲ್ಲ ಇದು ಪ್ರಮೋಷನ್ ವೀಡಿಯೋ ಅಂತೂ ಏನಲ್ಲ, ಜಸ್ಟು ನನಗೆ ಉಪಯೋಗಕ್ಕೆ ಬೇಕಂತ ಹೇಳಿ ತರಿಸ್ಕೊಂಡಿರೋವಂಥದ್ದು. ಹಾಗಾಗಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಬೇಕಂದರೆ ನೀವು ಪರ್ಚೇಸ್ ಮಾಡ್ಬೋದು. ಮೀಶೋದಲ್ಲಿ, ಫ್ಲಿಪ್ಕಾರ್ಟಲ್ಲಿ, ಅಮೆಜಾನ್ನಲ್ಲಿ ಎಲ್ಲ ಕಡೆಯೂ ಸಿಗುತ್ತೆ, ಅಂಗಡಿಗಳಲ್ಲೂ ಸಿಗುತ್ತೆ, ಪರ್ಚೇಸ್ ಮಾಡ್ಬೋದು. ಬಟ್ ನಾನು ಮಗು ಇಟ್ಕೊಂಡು ಹೊರಗಡೆ ಹೋಗೋದಕ್ಕಾಗಲ್ಲ ಅಂತ ಮೀಶೋದಲ್ಲಿ ತಗೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಕಮೆಂಟ್ ಮಾಡಿ ಫ್ರೆಂಡ್ಸ್. ವಾಚ್ ಮಾಡೋದಕ್ಕಾಗಿ ಧನ್ಯವಾದಗಳು. Thank you friends, bye.